ಹಾಯ್ ಎಲ್ಲರೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮಲ್ಲು ಬೀರ್ನು. ಪ್ರೀತಿ ವಿದ್ಯಾರ್ಥಿಗಳೇ, ಇವತ್ತಿನ ಒಂದು ತರಗತಿ ಮಧ್ಯಯುಗನ ಭಾರತ ಇತಿಹಾಸ ಭಾಗ ತ್ರೀ ಅಂತ ನೋಡ್ತಾ ಹೋಗ್ತೀವಿ. ಈ ಮಧ್ಯಯುಗನ ಭಾರತ ಇತಿಹಾಸ ಭಾಗ ತ್ರೀ ನೋಡೋದಕ್ಕಿಂತ ಮುಂಚಿತವಾಗಿ ನಾವು ಹಿಂದಿನ ತರಗತಿಯಲ್ಲಿ ಇಸ್ಲಾಂ ಧರ್ಮವನ್ನು ನೋಡ್ಕೊಂಡ್ವಿ, ಮೊಹಮ್ಮದ್ ಪೈಗಂಬರ್ ಬಗ್ಗೆ ತಿಳ್ಕೊಂಡ್ವಿ, ಆ ನಂತರ ಅರಬ್ಬರ ದಾಳಿ ನೋಡ್ಕೊಂಡ್ವಿ, ಆ ನಂತರ ರಜಪೂತರ ನೋಡ್ಕೊಂಡ್ವಿ, ಆ ನಂತರ ಬರೋದೇ ದೆಹಲಿ ಸುಲ್ತಾನರು ಅಂತ ನೋಡ್ತಾ ಹೋಗ್ತೀವಿ. ಏನಪ್ಪ ಅಂತಂದರೆ ದೆಹಲಿ ಸುಲ್ತಾನರು. ಈ ದೆಹಲಿ ಸುಲ್ತಾನರಲ್ಲಿ ಒಟ್ಟು ಐದು ಮನೆತನಗಳು ದೆಹಲಿಯನ್ನು ಆಳ್ವಿಕೆ ಮಾಡ್ತವೆ. ಈ ಐದು ಮನೆತನಗಳ ವಿಶೇಷತೆ ಏನಪ್ಪ ಅಂತಂದರೆ, ನಾಲ್ಕು ಸಂತತಿಗಳು ತುರ್ಕ್ ಪಂಗಡಕ್ಕೆ ಸೇರ್ಪಟ್ಟಿದ್ರೆ ಒಂದು ಪಂಗಡ ಮಾತ್ರ ಅಫ್ಘಾನ್ ಪಂಗಡಕ್ಕೆ ಸೇರ್ಕಡೆ ಸೇರ್ಪಡೆ ಆಯಿತು ಅಂತಂದರೆ, ಉದಾಹರಣೆ ಏನಂತಂದರೆ, ನಾವು ಹಲವಾರು ಜಾತಿಗಳಾಗಿ ಅನುಗುಣವಾಗಿ ನಾವು ಜೀವನ ನಡೆಸ್ತೀವಲ್ಲ, ಅದೇ ರೀತಿ ದೆಹಲಿ ಸುಲ್ತಾನರು ಕೂಡ ನಾಲ್ಕು ಸಂತತಿಗಳು ಒಂದು ತುರ್ಕ್ ಪಂಗಡಕ್ಕೆ ಸೇರಿದರೆ ಇನ್ನೊಂದು ಸ ಸಂತತಿ ಏನಿದಲ್ಲ ಅದು ಅಫ್ಘಾನ್ ಸಂಬಂಧ ಅಫ್ಘಾನ್ ಪಂಗಡಕ್ಕೆ ಸಂಬಂಧಪಟ್ಟಿದೆ ಅಂತೇಳಿ ವಿಂಗಡಣೆ ಮಾಡಿಕೊಂಡು ಆಳ್ವಿಕೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ಅಂದರೆ ದೆಹಲಿ ಸುಲ್ತಾನರಲ್ಲಿ ನೋಡ್ತಾ ಹೋಗ್ತೀವಿ. ಒಟ್ಟು ಐದು ಮನೆತನಗಳು ಆಳ್ವಿಕೆ ಮಾಡಿದ್ವು. ಯಾವಂತಂದರೆ ಒಂದು ಗುಲಾಮಿ ಸಂತತಿ, ಒಂದು ಖಿಲ್ಜಿ ಸಂತತಿ, ಒಂದು ತುಘಲಾಕ್ ಸಂತತಿ, ಒಂದು ಸೈಯದ್ ಸಂತತಿ, ಕೊನೆಯದಾಗಿ ಲೋಧಿ ಸಂತತಿ ಅಂತ ನೋಡ್ತಾ ಹೋಗ್ತೀವಿ. ಮೊಟ್ಟೆ ಮೊದಲನೇದಾಗಿ ನಾವು ಕಿಲ್ ಗುಲಾಮಿ ಸಂತತಿ ನೋಡ್ಕೊಂಡ್ವಿ. ಗುಲಾಮಿ ಸಂತತಿಯ ಸ್ಥಾಪಕರು ಯಾರು? ಕುತುಬುದ್ದೀನ್ ಐಬಕ್ ನೋಡ್ಕೊಂಡ್ವಿ. ಕುತುಬುದ್ದೀನ್ ಐಬಕರನ್ನ ಒಂದು ವ್ಯವಸ್ಥೆ ನೋಡ್ಕೊಂಡ್ವಿ. ಆ ನಂತರ ಏನಪ್ಪ ಅಂತಂದರೆ, ಆ ನಂತರ ಇಲ್ತುಮಸನ ಬಗ್ಗೆ ಕಲ್ಕೊಂಡ್ವಿ. ಆಮೇಲೆ ಮೂರನೇ ತರಾನಿ ಯುದ್ಧದ ಬಗ್ಗೆ ನೋಡ್ಕೊಂಡ್ವಿ. ಆಮೇಲೆ ಈ ಗುಲಾಮಿ ಸಂತತಿಯ ಸ್ಥಾಪಕರಾಗಿರ್ತಕ್ಕಂಥ ಇನ್ನೊಬ್ಬ ಮಹಿಳೆ ಕೂಡ ಆಳ್ವಿಕೆ ಮಾಡ್ತಾಳೆ. ಆದರೆ ಮಹಿಳೆ ತನ್ನವರ ಒಂದು ಧರ್ಮದ ವಿರೋಧದಿಂದಾಗಿ ಸಾವು ಒಪ್ಕೊಂಡ್ಕೊಳ್ತಾಳೆ. ಯಾರಂದರೆ ರಜಿಯಾ ಸುಲ್ತಾನ್ ಅಂತಂತೇಳಿ. ತನ್ನ ಸೋದರನಿಂದ ಕೊಲೆಯಾಗಿರ್ತಕ್ಕಂಥ ವ್ಯಕ್ತಿ ರಜಿಯಾ ಸುಲ್ತಾನ್. ತನ್ನ ಸೋದರ ಬಹ್ರಮ್ ಶಾನ ಒಂದು ದಂಗೆಕೋರರಿಂದ ಕೊಲೆಯಾದವಳು ಯಾರು ಅಂತಂದರೆ ಈ ರಜಿಯಾ ಸುಲ್ತಾನ್. ನಾಸಿರುದ್ದೀನ್ ಮೊಹಮ್ಮದ್ ಬಂದ, ಗಿಯಾಸುದ್ದೀನ್ ಬಲ್ಬನ್ ಬಂದ. ಗಿಯಾಸುದ್ದೀನ್ ಬಲ್ಬನ್ ನೋಡ್ರಿ, ಸಿಜ್ದಾ ಮತ್ತು ಪೈಬಸ್ ಎರಡು ಪದ್ಧತಿಗಳನ್ನ ಜಾರಿಗೆ ತಂದ. ಇಲ್ಲಿ ಸಿಜ್ದಾ ಪದ್ಧತಿ ಅಂದರೆ ಕಂಡ ಕಂಡ ತಕ್ಷಣ ಶಿರಾಂಶ ನಮಸ್ಕಾರ, ಬಾಗಿ ನಮಸ್ಕಾರ ಮಾಡೋದು. ಪೈಬೋಸ್ ಅಂತಂದರೆ ಕಾಲುಗಳಿಗೆ ಮುಟ್ಟಿ ನಮಸ್ಕಾರ ಮಾಡುವುದು ಅಂತೇಳಿ ಯಾರಂತಂದರೆ ಗಿಯಾಸುದ್ದೀನ್ ಬಲ್ಬನ್ ಜಾರಿಗೆ ತಂದಿರ್ತಕ್ಕಂಥ ನೀತಿಯನ್ನು ನೋಡ್ಕೊಂಡ್ವಿ. ಆದರೆ ಇವತ್ತಿನ ಒಂದು ತರಗತಿ ಏನಪ್ಪ ಅಂತಂದರೆ ಖಿಲ್ಜಿ ಸಂತತಿ ಅಂತ ನೋಡ್ತಾ ಹೋಗ್ತೀವಿ. ಈ ಖಿಲ್ಜಿ ಸಂತತಿ ನೋಡೋದಕ್ಕಿಂತ ಮುಂಚಿತವಾಗಿ ಖಿಲ್ಜಿ ಸಂತತಿ ಕ್ರಿಸ್ತ ಶಕ ಹನ್ನೆರಡು ನೂರ ತೊಂಬತ್ತರಿಂದ ಹದಿಮೂರು ನೂರ ಇಪ್ಪತ್ತರವರೆಗೆ ಆಳ್ವಿಕೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಅಂತಂದರೆ ಇದು ಖಿಲ್ಜಿ ಸಂತತಿ. ಇದು ದೆಹಲಿಯನ್ನು ಅತಿ ಕಡಿಮೆ ಅತಿ ಕಡಿಮೆ ಆಳ್ವಿಕೆ ಮಾಡಿದಂಥ ಸಂತತಿ. ಸ್ಥಾಪಕರು ಯಾರಂತಂದರೆ ಸ್ಥಾಪಕರು ಯಾರಂತಂದರೆ ಜಲಾಲುದ್ದೀನ್ ಖಿಲ್ಜಿ. ಈತ ಏನು ಮಾಡ್ತಾನಂತಂದರೆ, ಈತ ಗುಲಾಮಿ ಸಂತತಿಯ ಕೊನೆಯ ಸುಲ್ತಾನನ್ನು ಕೊಲೆ ಮಾಡಿದ್ದಕ್ಕಾಗಿ ದೆಹಲಿಯಲ್ಲಿ ಆಳ್ವಿಕೆ ಮಾಡಲು ಬಿಡಲಿಲ್ಲ. ಆ ನಂತರ ಈತ ಏನು ಮಾಡ್ತಾನಂತಂದರೆ ತನ್ನ ಪ್ರಾಂತ್ಯದ ಕಿಲೋಬ್ರಿಯನ್ನು ತನ್ನ ರಾಜಧಾನಿಯಾಗಿ ಮಾಡಿಕೊಂಡನು. ನಂತರ ಈತನನ್ನು ಉದಾರ ಗುಣವನ್ನು ನೋಡಿರ್ತಕ್ಕಂಥ ಅಲ್ಲಿ ಜನ ಅವನಿಗೆ ದೆಹಲಿಗೆ ಸ್ವಾಗತ ಮಾಡಿಕೊಂಡ್ರು. ಯಾರಂತಂದರೆ ಈ ಜಲಾಲುದ್ದೀನ್ ಖಿಲ್ಜಿಗೆ.
ಈತ ನೀತಿ ಒಂದು ಕೋಟಿಗಿಂತ ಒಬ್ಬ ಮುಸ್ಲಿಮರ ಶಿರ ಮುಖ್ಯ ಅಂತೇಳಿ ನಂಬಿದ್ದ. ಈತ ನೀತಿ ಏನಂತಂದರೆ, ಒಂದು ಅಷ್ಟು ದುಡ್ಡುಗಳಿಗಿಂತ ನನಗೊಬ್ಬ ಮುಸ್ಲಿಂ ಅವರವರ ತಲೆ ಭಾಳ ಇಂಪಾರ್ಟೆಂಟ್ ಅಂತೇಳಿ ಯಾರಂತಂದರೆ ಈ ಜಲಾಲುದ್ದೀನ್ ಖಿಲ್ಜಿ ಅಂದ್ಕೊಂಡಿದ್ದ. ಈ ಜಲಾಲುದ್ದೀನ್ ಖಿಲ್ಜಿ ನೇತೃತ್ವದಲ್ಲಿ ಮಂಗೋಲರು ದಾಳಿ ಮಾಡಿಬಿಟ್ರು. ಈ ಅವಧಿಯಲ್ಲಿ ಹಲವಾರು ಮಂಗೋಲರು ಇಸ್ಲಾಂ ಧರ್ಮವನ್ನು ಸ್ವೀಕರಿಸಿ ಸುಲ್ತಾನ ಆಶ್ರಯದಲ್ಲಿ ದೆಹಲಿಯಲ್ಲೇ ನಡೆಸಿದರು. ಏನಂತಂದರೆ ಈ ಅಬ್ದುಲ್ಲಾ ಎಂಬುವನು ಏನು ಮಾಡ್ತಾನಂತಂದರೆ ಅವ್ರ ನೇತೃತ್ವದಲ್ಲಿ ಮಂಗೋಲರ ದಾಳಿ ಮಾಡ್ತಾರೆ, ದಾಳಿಯನ್ನು ಹಿಮ್ಮೆಟ್ಟಿಸ್ತಾರೆ. ಈ ಅವಧಿಯಲ್ಲಿ ಹಲವಾರು ಮಂಗೋಲರು ಏನು ಮಾಡ್ತಾರೆ ಅಂತಂದರೆ ಆ ದಾಳಿ ಮಾಡ್ತಾ ಸಂದರ್ಭದಲ್ಲಿ ಈ ಜಲಾಲುದ್ದೀನ್ ಖಿಲ್ಜಿಯ ಒಂದು ಮಾತನ್ನು ಕೇಳಿ ಅನ್ನ ಆಶ್ರಮವನ್ನು ಪಡ್ಕೊಳ್ತಾರೆ. ಆಗ ಈ ದೆಹಲಿಯಲ್ಲಿ ನೀನು ಆಶ್ರಯ ಪಡ್ಕೊಂಡ್ರಲ್ಲ, ಇವರನ್ನು ನವ ಮುಸ್ಮಾನ್ರ ಅಂತೇಳಿ ಕರೆದ್ಬಿಟ್ಟವ. ಏನು ಇವ್ರು ಮಂಗೋಲರ ದಾಳಿಗಳಿಂದ ರಕ್ಷಣೆ ಮಾಡ್ಕೊಂಡು ಅಲ್ಲಿ ಉಳಿದ್ರಲ್ಲ, ಅದಕ್ಕೆ ಏನು ಕರೆದ್ರೆ ಇವ್ರು ನವ ಮುಸಲ್ಮಾನರು ಅಂತೇಳಿ ಯಾರಪ್ಪ ಅಂದರೆ ಈ ಜಲಾಲುದ್ದೀನ್ ಖಿಲ್ಜಿ ಕರೆದ. ಆ ನಂತರ ಈತನ ಅಳಿಯನಾಗಿರ್ತಕ್ಕಂಥ ಅಲಿಗುಸ್ರಾವ ಎಂಬತ್ತ ಅಲಾವುದ್ದೀನ್ ಖಿಲ್ಜಿಯ ಖಾರ ಪ್ರಾಂತ್ಯದ ರಾಜ್ಯಪಾಲನಾಗಿದ್ದ. ಈತನ ಅಳಿಯನಾಗಿರ್ತಕ್ಕಂಥ ಅಲುಗುರುಸ್ರಾವದೇನಲ್ಲ, ಈತ ಕಾರಾಗೃಹದ ಒಬ್ಬ ರಾಜ್ಯಪಾಲನಾಗಿದ್ದ. ನಂತರ ಜಲಾಲುದ್ದೀನ್ ಖಿಲ್ಜಿಯ ಕೊಂದು ತಾನೇ ಅಧಿಕಾರಕ್ಕೆ ಬಂದ. ಯಾರತ್ತಂದರೆ ಈ ಜಲಾಲುದ್ದೀನ್ ಖಿಲ್ಜಿಯ ಅಳಿಯನಾಗಿರ್ತಕ್ಕಂಥ ಅಲಿಗುಸ್ರಾವ್ ಏನಿದಲ್ಲ, ತನ್ನ ಸ್ವಂತ ಮಾವನನ್ನೇ ಕೊಲೆ ಮಾಡಿ ತ ಅಧಿಕಾರಕ್ಕೆ ಬರ್ಲಿಕ್ಕೆ ಪ್ಲಾನ್ ಮಾಡ್ತಾನೆ. ಯಾರತ್ತಂದರೆ ಈ ಜಲಾಲುದ್ದೀನ್ ಖಿಲ್ಜಿ. ಇಲ್ಲಿ ಖಿಲ್ಜಿ ಮತ್ತು ಖಿಲ್ಜಿ ಸಂತತಿನ ಆಳ್ವಿಕೆ ಮಾಡ್ತಾರಲ್ಲ, ಈ ಖಿಲ್ಜಿ ಸಂತತಿ ಯಾವ ರೀತಿ ಆಳ್ವಿಕೆಗೆ ಬಂತಂತಂದರೆ, ಖಿಲ್ಜಿ ಎಂದರೇನಂತೇಳಿ ಒಂದು ಕ್ವಶನ್ಸ್ ಫಾರ್ಮ್ ಆಗೋದು ನಮಗೆ. ಖಿಲ್ಜಿ ಖಿಲ್ಜಿ ಅಂದ್ರೆ ಏನು ಗೊತ್ತಾ? ಖಿಲ್ಜಿ ಅಂತಂದರೆ ಖಡ್ಗಧಾರಿ. ಏನಂತಂದರೆ ಖಡ್ಗಧಾರಿ, ಖಡ್ಗಧಾರಿ ಅಂತ ಕರಿತಾ ಹೋಗ್ತೀವಿ. ಖಿಲ್ಜಿ ಅಂತಂದರೆ ಖಡ್ಗಧಾರಿ. ಸ್ಥಾಪಕರು ಯಾರಂತಂದರೆ ಈ ಜಲಾಲುದ್ದೀನ್ ಖಿಲ್ಜಿ ಬಗ್ಗೆ ನೋಡ್ಕೊಂಡು, ಈತ ದೆಹಲಿ ಸುಲ್ತಾನರಲ್ಲಿ ಹಿರಿಯ ವಯಸ್ಸಿನಲ್ಲಿ ಅಧಿಕಾರಕ್ಕೆ ಬಂದಿರತಕ್ಕಂಥ ಒಬ್ಬ ಸುಲ್ತಾನ್ ಅಂತಂದರೆ ಯಾರಂತಂದರೆ ಜಲಾಲುದ್ದೀನ್ ಖಿಲ್ಜಿ. ಈತ ದೆಹಲಿ ಸುಲ್ತಾನರ ಅತ್ಯಂತ ಉದಾರಾದ ಸುಲ್ತಾನ ಎಂದು ಕರೆದ್ರು. ಯಾಕಂತಂದರೆ ಅಷ್ಟು ಆಳ್ವಿಕೆ ರೀತಿ ಮಾಡ್ತಾ ಇದ್ದ. ಈತ ನೀತಿ ಒಂದು ಕೋಟಿಗಿಂತ ಒಬ್ಬ ಮುಸಲ್ಮಾನರ ಶಿರ ಮುಖ್ಯ ಅಂತೇಳಿ ವ್ಯಕ್ತಪಡಿಸ್ತಾ ಇದ್ದ. ಈತ ಆರಂಭದಲ್ಲಿ ದೆಹಲಿಯಲ್ಲಿ ಹೊರವಲಯದಲ್ಲಿ ಕಿಲೋಬ್ರಿಯ ತನ್ನ ರಾಜಧಾನಿ ಮಾಡಿಕೊಂಡಿದ್ದ. ನಾಗ್ಲೇ ಹೇಳಿದೆ ನೀವು, ರಾಜ್ಯವನ್ನು ಮಾಡಿಕೊಂಡು ಆಳ್ವಿಕೆ ಮಾಡ್ತಕ್ಕಂಥ ವ್ಯಕ್ತಿ ಯಾರಂತಂದರೆ ಈ ಜಲಾಲುದ್ದೀನ್ ಖಿಲ್ಜಿ. ಈತ ಕ್ರಿಸ್ತಶಕ ಹನ್ನೆರಡು ನೂರ ತೊಂಬತ್ತೆರಡರಲ್ಲಿ ಮಂಗೋಲರ ಒಂದು ದಾಳಿಯಲ್ಲಿ ಪ್ರಮುಖ ಪಾತ್ರ ವಹಿಸ್ತಾನೆ. ಅದಕ್ಕಾಗಿ ಜಲಾಲುದ್ದೀನ್ ಖಿಲ್ಜಿ ಕೈಯಲ್ಲಿ ಸೋತು ಹೋದಂಥ ವ್ಯಕ್ತಿ ಯಾರಪ್ಪ ಅಂತಂದರೆ ಈ ಮಂಗೋಲರು ಅಂತ ನೋಡ್ತಾ ಹೋಗ್ತೀವಿ. ಈ ಮಂಗೋಲರ ಒಂದು ವ್ಯವಸ್ಥೆಯನ್ನು ಇಟ್ಕೊಂಡು ಈ ಖಿಲ್ಜಿ ಸಂತತಿ ಸ್ಥಾಪಕನಾಗಿರ್ತಕ್ಕಂಥ ಜಲಾಲುದ್ದೀನ್ ಖಿಲ್ಜಿ ಅಲ್ಲಿ ಬಂದಿರತಕ್ಕಂಥ ಜನರಿಗೆ ಆಶ್ರಯ ನೀಡ್ತಾನೆ. ಆಶ್ರಯ ನೀಡಿಕೊಂಡು ಅವರಿಗೆ ನವ ಮುಸಲ್ಮಾನರು ಅಂತೇಳಿ ಕರೆದ. ಅದಾದ ನಂತರ ಈ ಜಲಾಲುದ್ದೀನ್ ಖಿಲ್ಜಿಯನ್ನು ಕೊಲೆ ಮಾಡಿ ಅಧಿಕಾರಕ್ಕೆ ಬಂದಿರ್ತಾವಂಥ ವ್ಯಕ್ತಿ ಯಾರಂತಂದರೆ ಅಲ್ಲಾವುದ್ದೀನ್ ಖಿಲ್ಜಿ ಅಂತ ನೋಡ್ತಾ ಹೋಗ್ತೀವಿ. ಏನಪ್ಪ ಅಂತಂದರೆ ಅಲಾವುದ್ದೀನ್ ಖಿಲ್ಜಿ ಅಂತ ನೋಡ್ತಾ ಹೋಗ್ತೀವಿ. ಅಲಾವುದ್ದೀನ್ ಖಿಲ್ಜಿ ಕ್ರಿಸ್ತಶಕ ಹನ್ನೆರಡು ನೂರ ತೊಂಬತ್ತಾರರಿಂದ ಹದಿಮೂರು ನೂರ ಹದಿನಾರರವರೆಗೆ ಈತನ ಕಾಲಾವಧಿ. ಈ ಸಂತತಿಯ ಪ್ರಸಿದ್ಧ ಅರಸ ಈ ಸಂತತಿಯ ಪ್ರಸಿದ್ಧ ಅರಸ ಈತ ಮೂಲ ಹೆಸರು ಏನಂತಂದರೆ ಅಲಿ ಗುಸ್ರಾವ. ನಾನು ಆಗಲೇ ಅಂತ ಹೇಳಿದ್ನಲ್ಲ, ತನ್ನ ಸ್ವಂತ ಮಾವನನ್ನೇ ಕೊಲೆ ಮಾಡ್ತಕ್ಕಂಥ ವ್ಯಕ್ತಿ ಯಾರಂತಂದರೆ ಈ ಅಲಾವುದ್ದೀನ್ ಖಿಲ್ಜಿ. ಈ ಅಲಾವುದ್ದೀನ್ ಖಿಲ್ಜಿ ಏನಪ್ಪ ಅಂತಂದರೆ ವಾದಿನ್ ಮೊಹಮ್ಮದ್ ಶಾ ಎಂಬ ಬಿರುದಿನೊಂದಿಗೆ ಅಧಿಕಾರಕ್ಕೆ ಬರ್ತಾನೆ. ಏನಂತಂದರೆ ಈ ಅಲಾವುದ್ದೀನ್ ಖಿಲ್ಜಿನ ವಾದಿನ್ ಮೊಹಮ್ಮದ್ ಶಾ ಎಂಬ ಬಿರುದಿನೊಂದಿಗೆ ಅಧಿಕಾರಕ್ಕೆ ಬಂದಿರತಕ್ಕಂಥ ವ್ಯಕ್ತಿ ಯಾರಂತಂದರೆ ಈ ಅಲಾವುದ್ದೀನ್ ಖಿಲ್ಜಿ. ಈತನ ದಂಡಯಾತ್ರೆಗಳು ಎರಡು ಭಾಗಗಳಾಗಿ ಅಧ್ಯಯನ ಮಾಡ್ತಾನೆ. ಎಂದರೆ ಒಂದು ಉತ್ತರ ಭಾರತ ದಂಡಯಾತ್ರೆ ಮತ್ತು ಇನ್ನೊಂದು ದಕ್ಷಿಣ ಭಾರತ ದಂಡಯಾತ್ರೆ ಅಂತ ನೋಡ್ತಾ ಹೋಗ್ತೀವಿ. ನೋಡಿ, ಉತ್ತರ ಭಾರತ ದಂಡಯಾತ್ರೆ ನೋಡಿ ಯಾವ ರೀತಿ ಮಾಡ್ತಾನೆ ಅಂತಂದರೆ ಇಲ್ಲಿ ಅಲುಗುಸ್ ಖಾನ್ ಮತ್ತು ಜಾಫರ್ ಖಾನ್ ಮತ್ತು ನವರಸ್ ಖಾನ್ ನವಸ್ ನಸರತ್ ಖಾನನ್ನ ನೇಮಕ ಮಾಡ್ತಾನೆ ಉತ್ತರ ಭಾರತ ದಾಳಿ ಮಾಡಲಿ. ದಕ್ಷಿಣ ಭಾರತದ ಮೇಲೆ ದಾಳಿ ಮಾಡಲು ಏನು ಮಾಡ್ತಾನೆ ಅಂತಂದರೆ ಮಲ್ಲಿಕಾಫರ್ನ ನೇಮಕ ಮಾಡ್ತಾನೆ. ಆಮೇಲೆ ಈ ಉತ್ತರ ಭಾರತ ಮತ್ತು ದಕ್ಷಿಣ ಭಾರತ ಮೇಲೆ ಯಾವ ರೀತಿ ದಾಳಿ ಮಾಡ್ತಾನೆ ಅಂತೇಳಿ ನೋಡ್ತಾ ಹೋಗೋಣ. ಪ್ರೀತಿ ವಿದ್ಯಾರ್ಥಿಗಳೇ, ಉತ್ತರ ಭಾರತದ ದಂಡಯಾತ್ರೆಗಳು ಯಾವ ರೀತಿ ಮಾಡ್ತಾನೆ ನೋಡಿ, ಯಾರ? ಅಲಾವುದ್ದೀನ್ ಖಿಲ್ಜಿ. ನೋಡಿ, ಮೊಟ್ಟೆ ಮೊದಲದಾಗಿ ಉತ್ತರ ಭಾರತದಲ್ಲಿ ಗುಜರಾತ್ ಮೇಲೆ ದಾಳಿ ಮಾಡ್ತಾನೆ. ಎಷ್ಟಂತಂದ್ರೆ ಕ್ರಿಸ್ತಶಕ ಹನ್ನೆರಡು ನೂರ ತೊಂಬತ್ತೆಂಟರಲ್ಲಿ. ಇಲ್ಲಿಗೆ ಆಳ್ವಿಕೆ ಮಾಡ್ತಕ್ಕಂಥ ಒಬ್ಬ ವ್ಯಕ್ತಿ ಯಾರಂತಂದ್ರೆ ಆತ ಕರ್ಣದೇವ. ಈತ ಅನಿಲವಾಡವನ್ನು ತನ್ನ ರಾಜಧಾನಿಯಾಗಿ ಮಾಡಿಕೊಂಡು ಆಳ್ವಿಕೆ ಮಾಡ್ತಾ ಇದ್ದ. ಆಗ ಖಿಲ್ಜಿ ಏನು ಮಾಡ್ತಾನಂತಂದ್ರೆ ಈತನು ಸೇನಾಧಿಪತಿಗಳಾಗಿರ್ತಕ್ಕಂಥ ನಸ್ರತ್ ಖಾನ್ ಮತ್ತು ಜಾಫರ್ ಖಾನ್ ಏನಿದಾರಲ್ಲ, ಇವರಿಬ್ಬರು ಕೂಡಿಕೊಂಡು ಆತನನ್ನು ಕೊಲೆ ಮಾಡಿಬಿಟ್ರು. ಯಾರಂತಂದರೆ ಈ ಗುಜರಾತಿನ ಅರಸನಾಗಿರ್ತಕ್ಕಂಥ ಕರ್ಣದೇವನನ್ನು ಕೊಲೆ ಮಾಡಿಬಿಟ್ರು. ಯಾರಪ್ಪ ಅಂತಂದರೆ ಈ ನಸ್ರತ್ ಖಾನ್ ಮತ್ತು ಜಾಫರ್ ಖಾನ್. ಇದೇ ದಾಳಿಯ ಸಂದರ್ಭದಲ್ಲಿ ಇದೇ ದಾಳಿಯ ಸಂದರ್ಭದಲ್ಲಿ ತನ್ನ ಪ್ರಸಿದ್ಧ ಸೇನಾಧಿಪತಿಯಾಗಿರ್ತಕ್ಕಂಥ ಮಲ್ಲಿಕಾಫರ್ ಏನಿದಲ್ಲ ಹಜಾರ್ ದಿನಗಳನ್ನ ಕಂಡುಕೊಂಡ. ಹಜಾರ್ ದಿನ ದಿನಾರ್ಗಳಂತಂದ್ರೆ ಇವರು ಸಾವಿರ ದಿನಾರ್ಗಳನ್ನ ಕಳ್ಕೊಂಡ ಅಂತರ್ಥ. ಅದಕ್ಕಾಗಿ ಮುಂದೆ ಮಲ್ಲಿಕಾಫರ್ಗೆ ಏನು ಬರ್ತದೆ ಗೊತ್ತಾ? ಅಜಾರ್ ದಿನಾರ್ ಅಂತೇಳಿ ಹೆಸರು ಬರ್ತದೆ. ಮಲ್ಲಿಕಾಫರ್ ಅಜಾರ್ ದಿನಾರ್ ಅಂತೇಳಿ ಆತನಿಗೆ ಹೆಸರು ಬರ್ತಾ ಹೋಗ್ತದೆ. ಕಫೂರ್ ಅಥವಾ ಕಫೂರ್ ದಿನಾರ್ ಅಜಾರ್ ಅಂತೇಳಿ ಈತನಿಗೆ ಹೆಸರು ಬಂತಿತ್ತು. ಯಾರಿಗೆ ಅಂತಂದರೆ ಈ ಅಲಾವುದ್ದೀನ್ ಖಿಲ್ಜಿ. ಈತ ಕ್ರಿಸ್ತಶಕ ಹದಿಮೂರರ ಮೂವತ್ತರಲ್ಲಿ ರಾಣದ ಅಮೀರ್ ದೇವನ ಮಂತ್ರಿಯಾಗಿರ್ತಕ್ಕಂಥ ಮಲ್ಲಿಕ್ ದೇವನ ಒಂದು ಮೋಸದಿಂದ ಸೋತೋಗ್ಬಿಡ್ತಾನ. ಯಾರೋ? ರಾಣತಂಬೂರ್. ಈ ಮಲ್ಲಿಕಾಫರ್ ಏನಿದೆಲ್ಲ ಅವನಿಂದ ಸೋತೋಗ್ತಕ್ಕಂಥ ವ್ಯಕ್ತಿ ಯಾರಂತಂದರೆ ಈ ರಾಣತಂಬೂರ್ನ ಅರಸನಾಗಿರ್ತಕ್ಕಂಥ ಅಮೀರ ದೇವ. ಅದಾದ ನಂತರ ಚಿತ್ತೋಡನ ಮೇಲೆ ದಾಳಿ ಮಾಡ್ತಾನೆ. ಚಿತ್ತೋಡದ ದೇವಾರದ ಮೇಲೆ ದಾಳಿ ಮಾಡ್ತಾನೆ. ಎಷ್ಟಂತಂದರೆ ಕ್ರಿಸ್ತಶಕ ಹದಿಮೂರು ನೂರ ಮೂರರಲ್ಲಿ ಇದು ಪ್ರಸಿದ್ಧ ದಾಳಿಯಾಗಿತ್ತು. ಯಾಕಂತಂದರೆ ಇಲ್ಲಿ ಆಳ್ವಿಕೆ ಮಾಡ್ತಕ್ಕಂಥ ರಾಜ ಏನಿದಾನಲ್ಲ, ಇಲ್ಲಿ ಆಳ್ವಿಕೆ ಮಾಡ್ತಕ್ಕಂಥ ರಾಜ ಯಾರಪ್ಪ ಅಂತಂದರೆ ಯಾರಪ್ಪ ಅಂತಂದರೆ ರತನ್ ಸಿಂಗ್ ಕೊಲೆ ಮಾಡಿ ಆತನ ರಾಣಾ ದೇವಿಯ ಪದ್ಮಿನಿ ದೇವಿಯನ್ನು ಅಪಹರಿಸಿಕೊಂಡು ಬಂದು ಅವಳನ್ನು ಮಾಳ್ವಾದ ಮಾಳ್ವಾದ ಈ ಚಿತ್ತೂರಿನ ಮೇಲೆ ದಾಳಿ ಮಾಡಿ ಈ ರತನ್ ಸಿಂಗನನ್ನು ಕೊಲೆ ಮಾಡಿದ್ರಲ್ಲ, ಆ ಕೊಲೆ ಮಾಡಿದ್ದಕ್ಕಾಗಿ ಆತನ ಹೆಂಡತಿಯಾಗಿರ್ತಕ್ಕಂಥ ಆತನ ಹೆಂಡತಿಯಾಗಿರ್ತಕ್ಕಂಥ ಜೋಹರ್ ಪದ್ಧತಿಗೆ ಒಳಗಾಗ್ತಾಳೆ. ಯಾಕಂತಂದರೆ ಈ ಪದ್ಮಿನಿ ದೇವಿನಿದಾಳಲ್ಲ, ರತನ್ ಸಿಂಗನ ಒಂದು ಹೆಂಡತಿ ಏನಿದಾಳಲ್ಲ, ನನ್ನ ಗಂಡ ಸತ್ತ ಮೇಲೆ ನಾ ಬೆಂಕಿ ಜೊತೆಗೆ ಆರಬೇಕಂತೇಳಿ ಏನು ಮಾಡ್ತಾಳೆ ಅಂತಂದರೆ ಈ ಜೋಹರ್ ಪದ್ಧತಿಯನ್ನು ಜಾರಿಗೆ ಅನುಸರಿಸ್ಬಿಡ್ತಾಳು. ಏನು ಜೋಹರ್ ಪದ್ಧತಿ ಅಂದ್ರೇನು? ಗಂಡ ಸತ್ತ ಕೂಡಲೇ ಬೆಂಕಿ ಜೊತೆಯಲ್ಲಿ ಬಿದ್ದು ತನ್ನ ಸಾವು ಕೂಡ ಕಾಣುವುದು ಅಂತೇಳಿ ಜೋಹರ್ ಪದ್ಧತಿ ಅಂತ ನೋಡ್ತಾ ಹೋಗ್ತೀವಿ. ಆಮೇಲೆ ಈ ಮಾಳ್ವ ಮಾಳ್ವದಲ್ಲಿ ಕ್ರಿಸ್ತಶಕ ಮುನ್ನೂರ ಐದರ ಮೇಲೆ ಅರಸನಾಗಿರ್ತಕ್ಕಂಥ ಮಲ್ಲಿಕ್ ದೇವನನ್ನು ಸೋಲಿಸಿದರು. ಈ ಮಾಳ್ವನ ಆಳ್ವಿಕೆ ಮಾಡ್ತಕ್ಕಂಥ ಕ್ರಿಸ್ತಶಕ ಹದಿಮೂರು ನೂರ ಐದರಲ್ಲಿ ಇಲ್ಲಿ ಅರಸನಾಗಿರ್ತಕ್ಕಂಥ ಮಲ್ಲಿಕ್ ದೇವನನ್ನು ಸೋಲಿಸಿ ಮಾಳವನ್ನು ಪಡೆದುಕೊಂಡ್ರು. ಆಮೇಲೆ ಶಿವಕೋಟೆಯ ಮೇಲೆ ದಾಳಿ ಮಾಡ್ತಾರೆ, ಶಿವನ ಕೋಟೆಯ ಮೇಲೆ ದಾಳಿ ಮಾಡ್ತಾರೆ. ಇದು ಕ್ರಿಸ್ತಶಕ ಹದಿಮೂರು ನೂರ ಎಂಟರಲ್ಲಿ ಉತ್ತರ ಭಾರತದ ಕೊನೆಯ ದಂಡಯಾತ್ರೆಯಾಗಿತ್ತು. ಈ ಶಿವನಕೋಟೆ ಏನಿದೆಲ್ಲ ಇದು ಉತ್ತರ ಭಾರತ ಕೊನೆಯ ದಂಡಯಾತ್ರೆ ಆಗಿತ್ತು ಅಂತೇಳಿ ವ್ಯಕ್ತಪಡಿಸ್ತಾ ಹೋಗ್ತಾರೆ. ಆನಂತರ ಅಲ್ಲಿನ ಶೀತಲ ದೇವಿಯನ್ನು ಸೋಲಿಸಿ ಉತ್ತರ ಭಾರತ ಪ್ರಮುಖ ಪ್ರದೇಶಗಳನ್ನ ಪಡೆದುಕೊಂಡ್ರು. ಆ ನಂತರ ಬರೋದೇನಂತಂದರೆ ದಕ್ಷಿಣ ಭಾರತ ದಂಡಯಾತ್ರೆಗಳು ಅಂತ ನೋಡ್ತಾ ಹೋಗ್ತೀವಿ. ಈ ದಕ್ಷಿಣ ಭಾರತ ದಂಡಯಾತ್ರೆಗಳಲ್ಲಿ ಎಲ್ಲ ದಂಡಯಾತ್ರೆಗಳಿಗಿಂತ ನೇತೃತ್ವ ಮುಖ್ಯ ಸೇನಾಧಿಪತಿ ಆಗಿದ್ದ ಮಲ್ಲಿಕಾಭರಣ ವಹಿಸ್ಬಿಟ್ರು. ಯಾಕಂತಂದರೆ ಅವನೊಬ್ಬ ಶ್ರೇಷ್ಠ ದೊರೆಯಾಗಿದ್ದ. ಅದಾದ ನಂತರ ಇವ್ರು ಏನು ಮಾಡ್ತಾರೆ, ಮೊಟ್ಟ ಮೊದಲಾಗಿ ದಕ್ಷಿಣ ಭಾರತದಲ್ಲಿ ಯಾರು ಎಲ್ಲಿ ದಾಳಿ ಮಾಡ್ತಾರೆ ಅಂತಂದರೆ ದೇವಗಿರಿಯ ಮೇಲೆ ದಾಳಿ ಮಾಡ್ತಾರೆ. ಕ್ರಿಸ್ತಶಕ ಹದಿಮೂರು ನೂರ ಏಳರಲ್ಲಿ ದೇವಗಿರಿಯ ಮೇಲೆ ದಾಳಿ ಮಾಡ್ತಾರೆ. ಇದು ಎಲ್ಲಿದೆ ಅಂತಂದರೆ ರಾಮಚಂದ್ರನ ಒಂದು ವ್ಯವಸ್ಥೆಯಲ್ಲಿರ್ತಕ್ಕಂಥ ಒಂದು ಊರು ಅಂದರೆ ದೇವಗಿರಿ. ಕ್ರಿಸ್ತಶಕ ಹದಿಮೂರು ನೂರ ಏಳರಲ್ಲಿ ಇಲ್ಲಿ ರಾಮಚಂದ್ರನ ಸೋಲಿಸಿ ಅಪಾರ ಸಂಪತ್ತನ್ನು ಕೊಳ್ಳೆ ಹೊಡೆದ್ರು ಅಂದರೆ ಈ ಅಲ್ಲಾವುದ್ದೀನ್ ಖಿಲ್ಜಿ. ಆಮೇಲೆ ವಾರಂಗಲ್ ಮೇಲೆ ದಾಳಿ ಮಾಡ್ತಾನೆ. ವಾರಂಗಲ್ಲ ಕಾಕತೀಯ ಎರಡನೇ ಪ್ರತಾಪರುದ್ರನನ್ನು ಸೋಲಿಸಿಬಿಟ್ರು. ಆಮೇಲೆ ಹೊಯ್ಸಳರ ಮೇಲೆ ಕ್ರಿಸ್ತಶಕ ಹದಿಮೂರು ನೂರ ಹನ್ನೊಂದರಲ್ಲಿ ದಾಳಿ ಮಾಡಿದ್ರು. ಮೂರನೇ ಬಲ್ಲಾಳನನ್ನು ಸೋಲಿಸಿ ಅಲ್ಲಿರ್ತಕ್ಕಂಥ ಸಂಪತ್ತು ಭರಿತ ಸಂಪತ್ತನ್ನು ತೆಗೆದುಕೊಂಡು ಹೋದರು. ಈ ಮೂರನೇ ಬಲ್ಲಾಳ ದಾಳಿಗಂಜಿ ಅದು ದಿಕ್ಕು ತಪ್ಪಿ ಓಡೋಯ್ತದು. ಆಮೇಲೆ ಇವರು ಅಲ್ಲಿ ದಾಳಿ ಮಾಡಿ ವಿರೂಪಾಕ್ಷಪುರ ಎಂಬ ನಗರವನ್ನು ನಿರ್ಮಾಣ ಮಾಡಿದರು. ಆಮೇಲೆ ಪಾಂಡ್ಯದ ಮೇಲೆ ದಾಳಿ ಮಾಡ್ತಾರೆ. ಇಲ್ಲಪ್ಪ ಅಂದರೆ ಈ ಪಾಂಡ್ಯದ ಮೇಲೆ ಇಲ್ಲಿ ವಿರೂಪಾಕ್ ವಿರೂಪ ಪಾಂಡ್ಯನನ್ನು ಸೋಲಿಸಿ ಗೇರಿಲೆ ಯಂತ್ರವನ್ನು ಅನುಸರಿಸಿದರು ಅಂತೇಳಿ ನೋಡ್ತಾ ಹೋಗ್ತೀವಿ. ಇದಾದ ನಂತರ ಬರುವುದೇ ಅಲ್ಲಾವುದ್ದೀನ್ ಖಿಲ್ಜಿಯ ಸಾಧನೆಗಳು ಅಂತ ನೋಡ್ತಾ ಹೋಗ್ತೀವಿ. ಏನಪ್ಪ ಅಂತಂದರೆ ಈ ಅಲ್ಲಾವುದ್ದೀನ್ ಖಿಲ್ಜಿಯ ಸಾಧನೆಗಳೇನು?
ಆಡಳಿತಾತ್ಮಕ ಸಾಧನೆ ಮಾಡಿದ, ಸೈನ್ಯಾಡಳಿತವಾಗಿ ಸಾಧನೆ ಮಾಡಿದ, ಹೀಗೆ ಹಲವಾರು ರೀತಿಯಲ್ಲಿ ಒಂದು ಸಾಧನೆಗಳು ಯಾವ ರೀತಿ ಅಂತಂದರೆ, ಈ ಅಲ್ಲಾವುದ್ದೀನ್ ಖಿಲ್ಜಿ ತಾನು ಸಿಕಂದರ್ ಈ ಸಹಾನಿ ಎಂಬ ಎರಡನೇ ಅಲೆಕ್ಸಾಂಡರ್ ಎಂಬ ಬಿರುದನ್ನು ಪಡೆದುಕೊಂಡಿದ್ದನು. ತನ್ನಿಂದ ತಾನೇ ಕರೆದುಕೊಂಡವ. ಖಿಲ್ಜಿ ಸಂತತಿಯನ್ನು ಸಂಪೂರ್ಣವಾಗಿ ಆಳ್ವಿಕೆ ಮಾಡಿನಿ, ಸಿಕಂದರ್ ಈ ಸಹಾನಿ ಎಂಬ ಕೃತಿಯನ್ನು ಬರೀತೀನಿ ಅಂತೇಳಿ ಎರಡನೇ ಅಲೆಕ್ಸಾಂಡರ್ ತನ್ನ ತಾನೇ ಘೋಷಣೆ ಮಾಡ್ಕೊಂಡವ. ದೆಹಲಿಯನ್ನು ದೆಹಲಿಯಲ್ಲಿ ಮದ್ಯಪಾನವನ್ನು ನಿಷೇಧ ಮಾಡಿದವನು ಯಾರಂತಂದರೆ ಈ ಅಲ್ಲಾವುದ್ದೀನ್ ಖಿಲ್ಜಿ ಅಂತ ನೋಡ್ತಾ. ದೆಹಲಿಯಲ್ಲಿ ಮದ್ಯಪಾನ ಮದ್ಯಪಾನ ಅಂದರೆ ವಿಷಕಾರಿ ಪದಾರ್ಥ ಅಂತ ಇದು ಮಾಡ್ತಾ ಹೋಗ್ತೀವಿ. ಏನಂತಂದರೆ ಈ ಮದ್ಯಪಾನ ಅಂತಂದರೆ ಗುಟ್ಕಾ, ತಂಬಾಕಿನ ಅಂತಲ್ಲ, ಅದನ್ನು ಸಂಪೂರ್ಣವಾಗಿ ನಾಶ ನಿಷೇಧ ಮಾಡ್ದ. ಈತನ ಸೈನ್ಯಾಡಳಿತ ಯಾವ ರೀತಿ ಇತ್ತು ನೋಡಿ. ಈತನ ಸೈನ್ಯಾಡಳಿತ, ಈತ ಸೈನಿಕರಿಗೆ ಪ್ರಥಮ ಬಾರಿಗೆ ಹಣದ ರೂಪದಲ್ಲಿ ವೇತನ ಪಟ್ ಕೊಟ್ಟ. ನೋಡಿ, ಇಲ್ಲಿವರೆಗೆ ಆಳ್ವಿಕೆ ಮಾಡ್ತಕ್ಕಂಥ ಪ್ರತಿಯೊಬ್ಬರಿಗೆ ಯಾರಿಗೆ ಹಣದ ರೂಪದಲ್ಲಿ ವೇತನ ಕೊಡ್ತಾ ಇರಲಿಲ್ಲ. ಆದರೆ ಈ ಅಲಾವುದ್ದೀನ್ ಖಿಲ್ಜಿ ಕೊಟ್ಟ. ಹಣದ ಮೇಲೆ ಹಣದ ಮೇಲೆ ಎರಡನೇ ಅಲೆಕ್ಸಾಂಡರ್ ಎಂಬ ಬಿರುದನ್ನು ಹಾಕಿಸ್ಕೊಂಡ. ಏನು ತನ್ನ ನಾಣ್ಯದ ಮೇಲೆ ಎರಡನೇ ಅಲೆಕ್ಸಾಂಡರ್ನ ಕರೆಸ್ಕೊಂಡಲ್ಲ, ಅದೇ ರೀತಿ ತಾನು ಮಾಡಿರ್ತಕ್ಕಂಥ ನಾಣ್ಯಗಳಿಗೆ, ತಾನು ಕಟ್ಟಿರ್ತಕ್ಕಂಥ ಮುದ್ರೆ ಚಿಹ್ನೆಗಳಿಗೆ ಅವಕ್ಕೆ ಏನು ಮಾಡೋದಂದರೆ ಎರಡನೇ ಅಲೆಕ್ಸಾಂಡರ್ ಅಂತೇಳಿ ತನ್ನ ಚಿತ್ರವನ್ನು ಮುದ್ರಿಸಿದ. ಈತ ಸೈನಿಕರಿಗೆ ಇಲ ಸೈನಿಕ ಇಲಾಖೆಯಲ್ಲಿ ದಾಗ್ ಅಥವಾ ಚಾರ್ ಎಂಬ ಎರಡು ಪದ್ಧತಿಗಳನ್ನು ಜಾರಿ ತರ್ತಾನೆ. ದಾಗ್ ಅಂದರೆ ಕುದುರೆಗಳನ್ನು ಮುದ್ರೆ ಹಾಕುವುದು ಎಂದರ್ಥ. ದಾಗ್ ಅಂತಂದರೆ ನೋಡ್ರಿ, ಕುದುರೆಯನ್ನು ಮುದ್ರೆ ಹಾಕೋದು. ಚಾರ್ ಅಂತಂದರೆ ಸೈನಿಕರ ಮುಖ ಲಕ್ಷಣವನ್ನು ಪತ್ತೆ ಹಚ್ಚೋದು. ಇದು ಯುದ್ಧತಂತ್ರದಲ್ಲಿ ಅತಿ ಪ್ರಮುಖವಾಗಿರ್ತಕ್ಕಂಥ ಒಂದು ವ್ಯವಸ್ಥೆ. ಯಾಕಂತಂದರೆ ಈ ಎರಡು ವ್ಯವಸ್ಥೆ ಹೇಗಿದೆ ಅಂತಂದರೆ, ದಾಗ್ ಮತ್ತು ಚಾರ್ ಎಂಬ ಎರಡು ವ್ಯವಸ್ಥೆ ಏನಿದಾವಲ್ಲ, ಒಂದು ಕುದುರೆಗಳಿಗೆ ಮುದ್ರೆಗೆ ಯಾವ ರೀತಿ ಒಂದು ಪ್ರಯಾಣ ಬೆಳೆಸ್ಬೇಕಂತೇಳಿ ಪ್ಲ್ಯಾನ್ ಮಾಡಿದ್ರೆ, ಇನ್ನೊಂದು ಚಾರ್ ಅಂದರೆ ಸೈನಿಕರ ಮುಖ ಮುಖಲಕ್ಷಣಗಳಿಂದ ಅವ್ರು ಇದೇ ರೀತಿ ಅದರ ಇದೇ ರೀತಿ ಅವರು ಸಹಾಯ ಮಾಡ್ತಾರೆ, ಹೆಲ್ಪ್ ಮಾಡ್ತಾರೆ ಅಂತೇಳಿ ನೋಡೋದು ಒಂದು ವ್ಯವಸ್ಥೆ ಎಲ್ಲಪ್ಪ ಅಂತಂದರೆ ಈ ಅಲಾವುದ್ದೀನ್ ಖಿಲ್ಜಿಯನ್ನು ನೋಡ್ತಾ ಹೋಗ್ತೀವಿ. ಆಮೇಲೆ ನವ ಮುಸ್ಲಿಮನರನ್ನು ಒಂದೇ ಒಂದು ಒಂದೇ ದಿನ ಕೊಲೆ ಮಾಡಿದನು. ನೋಡಿ, ಯಾರು ನವ ಮುಸ್ಲಿಂ ಅಂತೇಳಿ ನೇಮ ಯಾಕೆ ಮಂಗಳೂರು ದಾಳಿಯಿಂದ ರಕ್ಷಣೆ ಮಾಡ್ಲಿಕ್ಕೆ ಇವನ್ನೆಲ್ಲ ಆಸರೆ ಪಡ್ಕೊಂಡ್ರಲ್ಲ, ಇವ್ರನ್ನ ಏನು ಮಾಡಿದಂತಂದರೆ ಒಂದೇ ದಿನ ಕೊಲೆ ಮಾಡಿರ್ತಕ್ಕಂಥ ವ್ಯಕ್ತಿ ಯಾರಂತಂದರೆ ಈ ಅಲಾವುದ್ದೀನ್ ಖಿಲ್ಜಿ ಅಂತ ನೋಡ್ತಾ ಹೋಗ್ತೀವಿ. ಈ ಅಲಾವುದ್ದೀನ್ ಖಿಲ್ಜಿಯ ಕಂದಾಯ ವ್ಯವಸ್ಥೆ ಯಾವ ರೀತಿ ಇತ್ತು ನೋಡಿ. ಆ ಕ ಆಡಳಿತ ವ್ಯವಸ್ಥೆ ನೋಡ್ಕೊಂಡ್ವಿ, ಸೈನಿಕ ವ್ಯವಸ್ಥೆ ನೋಡ್ಕೊಂಡ್ವಿ, ಈಗ ಕಂದಾಯ ವ್ಯವಸ್ಥೆ ಅಂತ ನೋಡ್ತಾ ಹೋಗ್ತೀವಿ. ಏನಪ್ಪ ಕಂದಾಯ ವ್ಯವಸ್ಥೆ ಅಂತಂದ್ರೆ ಏನು? ಭೂಮಿಯನ್ನು ಹಣದ ರೂಪದಲ್ಲಿ ಇದು ಮಾಡೋದು. ಅಂದರೆ ಪ್ರಥಮ ಬಾರಿಗೆ ಏನು ಮಾಡ್ತಾನಂತಂದರೆ ಈತ ಪ್ರಥಮ ಬಾರಿಗೆ ಕಂದಾಯವನ್ನು ಅರ್ಥ ಹಣದ ರೂಪದಲ್ಲಿ ವಸೂಲಿ ಮಾಡತೊಡಗಿದ. ಈತನ ಈತನ ಕಂದಾಯದಲ್ಲಿ ಈತನ ಕಂದಾಯದಲ್ಲಿ ಚರಿ ಮತ್ತು ಗರಿ ಎಂಬ ಎರಡು ಪದ್ಧತಿಗಳ ಚಲನೆಯಿದ್ದು. ಚರಿ ಅಂದರೆ ಹುಲ್ಲುಗಳ ಮೇಲಿನ ತೆರಿಗೆ, ಚರಿ ಅಂದರೆ ಹುಲ್ಲುಗಳ ಮೇಲಿನ ತೆರಿಗೆ, ಗರಿ ಅಂತಂದರೆ ಮನೆಗೆ ಮೇಲಿನ ತೆರಿಗೆ ಅಂತ ನೋಡ್ತಾ ಹೋಗ್ತೀವಿ. ಹೀಗೆ ಏನಪ್ಪ ಅಂತಂದರೆ ಕಂದಾಯ ವಸೂಲಿ ಮಾಡುವ ಸಲುವಾಗಿ ದಿವಾನಿ ಮುಸ್ತಾರಾಜ್ ಎಂಬ ನೇಮಕ ಮಾಡಿತು. ದಿವಾನ್ ಹಿ ಮುಸ್ತಕ್ರಾಜ್ ಎಂಬ ಒಬ್ಬ ನೇಮ ವ್ಯಕ್ತಿಯನ್ನು ನೇಮಕ ಮಾಡತಕ್ಕಂಥ ವ್ಯಕ್ತಿ ಯಾರಂದರೆ ಈ ಅಲಾವುದ್ದೀನ್ ಖಿಲ್ಜಿ. ಹಿಂದೂಗಳ ಮೇಲೆ ಜೇಜಿಯ ತಲೆ ಕಂದಾಯವನ್ನು ವಿಧಿಸಿದ. ಹಿಂದೂಗಳ ಮೇಲೆ ಮತ್ತೆ ಬೇರೆ ರೀತಿಯ ಒಂದು ತಲೆ ಕಂದಾಯವನ್ನು ವಿಧಿಸಿದಂಥ ವ್ಯಕ್ತಿ ಅಂತಂದರೆ ಇದು ಅಲಾವುದ್ದೀನ್ ಖಿಲ್ಜಿ.
ಆ ನಂತರ ಏನಂತಂದರೆ ಈ ಮಾರುಕಟ್ಟೆ ವ್ಯವಸ್ಥೆ ಯಾವ ರೀತಿ ಇತ್ತು ಅಲಾವುದ್ದೀನ್ ಖಿಲ್ಜಿ ಸಮಯದಲ್ಲಿ. ಈತ ತನ್ನ ಪ್ರಮುಖ ಸಾಧನೆಯಾಗಿದ್ದು ಸಾಧನೆಯಾಗಿದ್ದು ಈತ ಮಾರುಕಟ್ಟೆ ವ್ಯವಸ್ಥೆಯಲ್ಲಿ ದಿವಾನ್ ಹಿ ರಿಯಾನ್ ಎಂಬ ಎನ್ ದಿವಾನ್ ಹಿ ರಿಯಾನ್ ಎಂಬ ಪದ್ಧತಿಯನ್ನು ಜಾರಿಗೆ ತಂದ. ಸರ್ಕಾರ ನಿಗದಿಪಡಿಸಿದ ಬೆಲೆಯಲ್ಲಿಯೇ ಖರೀದಿ ಖರೀದಿ ಅಥವಾ ಮಾರಾಟ ನಡೆಸಲು ವ್ಯವಸ್ಥೆ ಮಾಡಿಕೊಂಡ. ಶಹಾನಿ ಹಿಂಡಿ ಶಹಾನಿ ಹಿಂಡಿ ಎಂಬ ಧಾನ್ಯಗಳ ಮಾರುಕಟ್ಟೆಯನ್ನು ತೆಗೆದ. ಸರಾಹಿ ಸರಾಹಿ ದಿಲ್ ಬಟ್ಟೆಗಳ ಮಾರುಕಟ್ಟೆಯನ್ನು ಜಾರಿಗೆ ತಂದ. ಆಮೇಲೆ ಮಾರುಕಟ್ಟೆಯ ಮುಖ್ಯಸ್ಥನಾಗಿ ಶಹಾನಿ ಮಂಡಿ ಎಂಬುವನ್ನು ನೇಮಕ ಮಾಡಿಬಿಟ್ಟ. ಈ ಮಾರುಕಟ್ಟೆಯ ವ್ಯವಸ್ಥೆಯಲ್ಲಿ ಶಹಾನಿ ಮಂಡಿ ಎಂಬ ವ್ಯಕ್ತಿಯನ್ನು ನೇಮಕ ಮಾಡಿಕೊಂಡು ಆಳ್ವಿಕೆ ಮಾಡ್ತಕ್ಕಂಥ ವ್ಯಕ್ತಿ ಅಂದರೆ ಈ ಅಲಾವುದ್ದೀನ್ ಖಿಲ್ಜಿ ಅಂತ ನೋಡ್ತಾ ಹೋಗ್ತೀವಿ. ಈ ಅಲಾವುದ್ದೀನ್ ಖಿಲ್ಜಿ ಕುತುಬ್ ಮಿನಾರ್ ಆವರಣಕ್ಕೆ ಅಲೈ ದರ್ವಾಜ ಎಂಬ ಪ್ರದೇಶವನ್ನು ಒಂದು ದಾರವನ್ನು ನಿರ್ಮಾಣ ಮಾಡಿರ್ತಕ್ಕಂಥ ವ್ಯಕ್ತಿ ಅಂತಂದರೆ ಅಲಾವುದ್ದೀನ್ ಖಿಲ್ಜಿ. ಕುತುಬ್ ಮಿನಾರ್ ಏನು ಆವರಣ ಇದೆಯಲ್ಲ, ಅದಕ್ಕೆ ಒಂದು ದೊಡ್ಡ ದ್ವಾರ ಬಾಗಿಲನ್ನು ನಿರ್ಮಿಸ್ತಕ್ಕಂಥ ವ್ಯಕ್ತಿ ಯಾರಂತಂದರೆ ಅಲಾವುದ್ದೀನ್ ಖಿಲ್ಜಿ. ಇಲ್ಲಿ ಸಿರಿಕೋಟೆ ಎಲ್ಲಪ್ಪ ಅಂತಂದರೆ ಇಲ್ಲಿ ಸಿರಿಕೋಟೆ ಅಲ್ಮನ್ ಮಹಲ್ ಎಂಬ ಒಂದು ಹೊಸ ಕಟ್ಟೆಯನ್ನು ನೋಡ್ತಾ ಹೋಗ್ತೀವಿ. ಸತನ್ ಮತ್ತು ಜಯಾಸಿದ್ ಖಾನ್ ಮಸೀದಿಗಳನ್ನು ನಿರ್ಮಾಣ ಮಾಡಿದ. ಹಲವಾರು ಗುಡಿ ಗೋಪುರಗಳನ್ನು ಕಟ್ಟಿದ. ಅದರಲ್ಲಿ ಸತನ್ ಮತ್ತು ಜಯಾಸಿದ್ ಎಂಬ ಎರಡು ಮಸೀದಿಗಳನ್ನು ಕಟ್ಟಿದ. ಈ ಸಂತತಿಯ ಈ ಸಂತತಿಯ ಯಾರು ಖಿಲ್ಜಿ ಸಂತತಿಯ ಕೊನೆಯ ಸುಲ್ತಾನ್ ಯಾರಂತಂದರೆ ಖುಸ್ರೋ ಖಾನ್ ಅಂತ ನೋಡ್ತಾ ಹೋಗ್ತೀವಿ. ಯಾರಪ್ಪ ಅಂತಂದರೆ ಈ ಖುಸ್ರೋ ಖಾನ್. ಈ ತುಘಲಕ್ ಸಂತತಿಯ ಯಾರಂತಂದರೆ ಈ ಖಿಲ್ಜಿ ಸಂತತಿಯ ಒಂದು ಕೊನೆಯ ಅರಸ ಅಂದರೆ ಖುಸ್ರೋ ಖಾನ್ ಅಂತ ನೋಡ್ತಾ ಹೋಗ್ತೀವಿ. ಅದಾದ ನಂತರ ಏನಂತಂದರೆ ಈ ತುಘಲಕ್ ಸಂತತಿ ಏನು ಮೊದಲೇದಾಗಿ ಗುಲಾಮ್ ಸಂತತಿ ನೋಡ್ಕೊಂಡ್ವಿ. ಗುಲಾಮ್ ಸಂತತಿ ಇಲ್ತುಮಸ್ ಆಳ್ವಿಕೆ ಮಾಡಿದ, ರಜಿಯಾ ಸುಲ್ತಾನ್ ಆಳ್ತ ಆಳ್ವಿಕೆ ಮಾಡಿದ್ಲು. ಆ ನಂತರ ಖಿಲ್ಜಿ ಸಂತತಿ ನೋಡಿ, ಖಿಲ್ಜಿ ಜಲಾಲುದ್ದೀನ್ ಖಿಲ್ಜಿ ನೋಡಿದ್ವಿ, ಅಲಾವುದ್ದೀನ್ ಖಿಲ್ಜಿ ಬಗ್ಗೆ ನೋಡಿದ್ವಿ, ಧಾರ್ಮಿಕ ಸಾಮಾಜಿಕ ನೋಡಿ. ಈಗೇನಪ್ಪ ಅಂತಂದರೆ ಯಾವುದಪ್ಪ ಅಂದರೆ ಈಗ ತುಘಲಕ್ ಸಂತತಿ ಅಂತ ನೋಡ್ತಾ ಹೋಗ್ತೀವಿ. ಈ ತುಘಲಕ್ ಸಂತತಿ ದೆಹಲಿ ಸುಲ್ತಾನರ ಮೂರ ಮನೆತನ ಅಂತ ಹೇಳ್ಬೋದು. ಯಾಕಂತಂದರೆ ತುಘಲಕ್ ಸಂತತಿ ಕ್ರಿಸ್ತಶಕ ಹದಿಮೂರು ನೂರ ಇಪ್ಪತ್ತರಿಂದ ಹದಿನಾಲ್ಕು ನೂರ ಹದಿನಾಲ್ಕರವರೆಗೆ ಆಳ್ವಿಕೆ ಮಾಡ್ತಕ್ಕಂಥ ಒಂದು ಮನೆತನ ಅಂತಂದರೆ ಈ ತುಘಲಕ್ ಸಂತತಿ. ಈ ಅತಿ ದೀರ್ಘಾವಧಿಯಲ್ಲಿ ಆಳ್ವಿಕೆ ಮಾಡ್ತಕ್ಕಂಥ ಒಂದು ಸಂತತಿ ಅಂತ ಹೇಳ್ಬೋದು. ಯಾಕಂತಂದರೆ ಅತಿ ಹೆಚ್ಚು ಕಾಲ ಆಳ್ವಿಕೆ ಮಾಡ್ತಕ್ಕಂಥ ಸಂತತಿ ಇದೇ ಆಗಿದ್ದ ಕಾರಣಕ್ಕಾಗಿ. ಇದ್ರ ಸ್ಥಾಪಕರು ಯಾರಂತಂದರೆ ಈ ಗಿಯಾಸುದ್ದೀನ್ ಬಲ್ಬನ್. ಈ ಗಿಯಾಸುದ್ದೀನ್ ಬಲ್ಬನ್ ನೋಡಿ ಹಿಂದಿನ ತರಗತಿನ ಹೇಳಿದ ಎರಡು ಪದ್ಧತಿಗಳನ್ನು ಜಾರಿಗೆ ತಂದ, ಒಂದು ಒಂದು ಶಿಸ್ತ ಮತ್ತು ಒಂದು ಪೈಬೋಸ್ ಪದ್ಧತಿ ಅಂತ ನೋಡ್ತಾ ಹೋದ್ವಿ. ಈ ಸಿದ್ಧ ಅಂದ್ರೆ ಏನು? ತಲೆ ಬಾಗಿಸಿ ಶಿರಸಸ್ ಶಿರಸಂಸ್ಕಾರ ನಮಸ್ಕಾರ ಮಾಡೋದು. ಪೈಬೋಸ್ ಅಂತಂದರೆ ಕಾಲಿಗಳಿಗೆ ನಮಸ್ಕಾರ ಮಾಡೋದು, ಕಾಲಿ ಬಿದ್ದು ನಮಸ್ಕಾರ ಮಾಡೋದು. ಎರಡು ಪದ್ಧತಿಯನ್ನು ಜಾರಿಗೆ ಯಾರು? ಗಿಯಾಸುದ್ದೀನ್ ಬಲ್ಬನ್. ಈತ ರೈತರಿಗೆ ನೀರಾವರಿ ವ್ಯವಸ್ಥೆ ಮತ್ತು ರೈತರ ಮೇಲೆ ತೆರಿಗೆಯನ್ನು ಕಡಿಮೆ ಮಾಡಿದ ಮೊದಲ ಸುಲ್ತಾನ ಅಂತ ಕರಿತಾ ಹೋಗ್ತಾರೆ. ಆನಂತರ ದೆಹಲಿಯನ್ನು ಬಳಿಕ ತುಘಲಕ್ಬಾದ್ ಎಂಬ ನಗರವನ್ನು ನಿರ್ಮಿಸಿದ ಯಾರಂತಂದರೆ ಈ ತುಘಲಕ್ ಸಂತತಿಯ ಸ್ಥಾಪಕರಾಗಿರ್ತಕ್ಕಂಥ ಗಿಯಾಸುದ್ದೀನ್ ಬಲ್ಬನ್, ಗಿಯಾಸುದ್ದೀನ್ ತುಘಲಕ್ ಅಂತ ನೋಡ್ತಾ ಹೋಗ್ತೀವಿ. ಈ ವಾರಂಗಲ್ ಮೇಲೆ ದಾಳಿ ಮಾಡ್ದ ಯಾರಂತಂದರೆ, ವಾರಂಗಲ್ ದೊರೆತಕ್ಕಂಥ ಕಪ್ಪ ಕಾಣದ ಕೈ ಕೊಡಲು ನಿರಾಕರಿಸಿದಾಗ, ವಾರಂಗಲ್ನಲ್ಲಿ ಕಪ್ಪ ಕಣ ಕೊಡಲು ಕೈ ಕೊಡಲು ನಿರಾಕರಿಸಿದಾಗ ತನ್ನ ಮಗನಾಗಿರ್ತಕ್ಕಂಥ ಜುನಾಖಾನನ್ನು ಕಳಿಸಿ ಜನ ಜುನಾಖಾನ್ನ ವಾರಂಗದ ವಶಪಡಿಸಿಕೊಂಡು ಅದಕ್ಕೆ ಸುಲ್ತಾನಪುರ ಎಂಬ ನಮ ನಾಮಕರಣ ಮಾಡಿಕೊಂಡ. ಅಲ್ಲಿರ್ತಕ್ಕಂಥವ್ರು ಕಂದಾಯನ ಕಟ್ಟಲಿಕ್ಕೆ ನಿರಾಕರಿಸಿದರು. ಅದಕ್ಕಾಗಿ ಏನು ಮಾಡ್ತಂತಂದರೆ ಯಾರು ಗಿಯಾಸುದ್ದೀನ್ ತುಘಲಕ್ ಏನು ಮಾಡ್ತಂತಂದರೆ ತನ್ನ ಮಗನಾಗಿರ್ತಕ್ಕಂಥ ಜುನಾಖಾನನ್ನು ಆ ಪ್ರದೇಶಕ್ಕೆ ಕಳಿಸಿ ಆ ಪ್ರದೇಶವನ್ನು ವಶಪಡಿಸಿಕೊಟ್ರು ಅಂತ ನೋಡ್ತಾ ಹೋಗ್ತೀವಿ. ಮೊಹಮ್ಮದ್ ಬಿನ್ ತುಘಲಕಿನ ಕೃಷಕ ನೋಡಿ, ಇದಾದ ನಂತರ ಬರ್ತಕ್ಕಂಥ ಗಿಯಾಸುದ್ದೀನ್ ಬಲ್ ತುಘಲಕ್ ನಂತರ ಬರ್ತಕ್ಕಂಥ ಮೊಹಮ್ಮದ್ ಬಿನ್ ತುಘಲಕ್. ಈತನು ಕೂಡ ಒಬ್ಬ ಶ್ರೇಷ್ಠ ರಾಜ. ಈ ಮೊಹಮ್ಮದ್ ಬಿನ್ ತುಘಲಕ್ ಏನಿದಾನಲ್ಲ, ಈ ಮೊಹಮ್ಮದ್ ಬಿನ್ ತುಘಲಕ್ ಕೃಷಕ ಹನ್ ಹದಿಮೂರು ನೂರ ಇಪ್ಪತ್ತೈದರಿಂದ ಹದಿಮೂರು ನೂರ ಐವತ್ತರ ಈತನ ಕಾಲಾವಧಿ. ಈತ ಈತ ಮೊದಲ ಅರಸ ಜುನಾಖಾನ್ನ ತಂದೆಯನ್ನೇ ಕೊಲೆ ಮಾಡಿ ಅಧಿಕಾರಕ್ಕೆ ಬಂದಿರತಕ್ಕಂಥ ಪ್ರಥಮ ಸುಲ್ತಾನ ಅಂತ ನೋಡ್ತಾ ಹೋಗ್ತೀವಿ. ಯಾಕಂತಂದರೆ ನೋಡಿ, ಬೇರೆ ದೇಶದ ದಾಳಿ ಮಾಡಿ ಆ ಸಂಪತ್ತನ್ನು ಹೊಡ್ಲಿಕ್ಕೋಸ್ಕರ ಈ ಗಿಯಾಸುದ್ದೀನ್ ತುಘಲಕ್ ಆದೇಶ ನೋಡಿದರೆ, ಯಾರಿಗೆ ಜುನಾಖಾನ್ಗೆ ಆದೇಶ ನೋಡಿದರೆ, ಆದರೆ ಈ ಜುನಾಖಾನ್ನ ತಂದೆಯನ್ನು ಸೋಲಿಸಿ ಅಧಿಕಾರಕ್ಕೆ ಬಂದಿರತಕ್ಕಂಥ ವ್ಯಕ್ತಿ ಯಾರಂದರೆ ಮೊಹಮ್ಮದ್ ಬಿನ್ ತುಘಲಕ್ ಅಂತ ನೋಡ್ತಾ ಹೋಗ್ತೀವಿ. ಈತ ಚಿಕ್ಕ ವಯಸ್ಸಿನಲ್ಲಿ ಈತ ಚಿಕ್ಕ ವಯಸ್ಸಿನಿಂದಲೇ ಎಲ್ಲ ವಿಷಯಗಳಲ್ಲಿ ಪಾಂಡಿತ್ಯ ಹೊಂದಿದ್ದ ಯಾರಂತಂದರೆ ಈ ಮೊಹಮ್ಮದ್ ಬಿನ್ ತುಘಲಕ್ ಅಂತ ನೋಡ್ತಾ ಹೋಗ್ತೀವಿ. ಆದರೆ ಮೊಹಮ್ಮದ್ ಬಿ ಮೊಹಮ್ಮದ್ ಬಿನ್ ತುಘಲಕನವರ ಯೋಜನೆಗಳು ವಿಫಲವಾದವು. ಯಾಕಂದರೆ ಅಧಿಕಾರ ಆದಲ್ಲಿ ಅಷ್ಟೊಂದು ಅದ್ಧೂರಿಯಾಗಿ ಆಳ್ವಿಕೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಇರಲಿಲ್ಲ. ಅದಕ್ಕೋಸ್ಕರವಾಗಿ ಈತ ಅಧಿಕಾರಕ್ಕಾಗಿ ತನ್ನ ಹುಚ್ಚು ದೊರೆ ಅಂದ್ ಅಧಿಕಾರಕ್ಕಾಗಿ ಹುಚ್ಚುಚ್ಚು ಮಾಡ್ತಾ ಇದ್ದ. ಅದು ಆಳ್ವಿಕೆ ಇದು ಆಳ್ವಿಕೆ ಅಂತೇಳಿ ಹುಚ್ಚುಚ್ಚು ಒಂದು ರೀತಿಯಲ್ಲಿ ವ್ಯವಸ್ಥೆ ಮಾಡ್ತಾ ಇದ್ದ. ಅದಕ್ಕಾಗಿ ಈತನ ಒಂದು ಯೋಜನೆ ವಿಫಲವಾಗಿತ್ತು ಅಂತ ನೋಡ್ತಾ ಹೋಗ್ತೀವಿ. ಹೀಗೆ ಮುಂದಿನ ಒಂದು ತರಗತಿಯಲ್ಲಿ ಈ ತುಘಲಕ್ ಸಂತತಿಯ ಬಗ್ಗೆ ಸಂಪೂರ್ಣ ಒಂದು ವ್ಯವಸ್ಥೆ ನೋಡೋಣ. ಯಾಕಂತಂದರೆ ತುಘಲಕ್ ಸಂತತಿಯಲ್ಲಿ ಕೂಡ ಎಂಪೈರ್ ಆಡಳಿತ ವ್ಯವಸ್ಥೆ ನೋಡ್ಬೋದು, ಸೈನ್ಯ ವ್ಯವಸ್ಥೆ ಸೈನಿಕ ವ್ಯವಸ್ಥೆ ನೋಡ್ಬೋದು.
ಹೀಗೆ ಎಲ್ಲ ರೀತಿಯ ಒಂದು ವ್ಯವಸ್ಥೆಯನ್ನ ಹಿಂದಿನ ತರಗತಿಯಲ್ಲಿ ನೋ ಮುಂದಿನ ತರಗತಿಯಲ್ಲಿ ನೋಡ್ತಾ ಹೋಗೋಣ. ನನ್ನ ಹೆಚ್ಚಿನ
ಹೆಚ್ಚಿನ ವೀಡಿಯೋಸ್ಗಳಿಗಾಗಿ ಮತ್ತೆ ನನ್ನ ಯೂಟ್ಯೂಬ್ ಚಾನಲನ್ನು ಸರ್ಚ್ ಮಾಡಿರಿ. ಆಮೇಲೆ ಕ್ಲಾಸಿಗೆ ಸಂಬಂಧಪಟ್ಟಂತೆ ಕೆಲವು ನಿಮಗೆ ತಿಳಿದಿರ್ತಕ್ಕಂಥ ಕೆಲವು ಕಮೆಂಟ್ಸ್ಗಳನ್ನು ಕೊಡ್ತಾ ಹೋಗ್ರಿ. ಹಾಗೆ ಮುಂದಿನ ತರಗತಿಯಲ್ಲಿ ಒಂದು ರೀತಿಯ ವ್ಯವಸ್ಥೆನ ಸರಿಯಾದ ರೀತಿ ಸರಿಯಾದ ರೀತಿಯಲ್ಲಿ ವ್ಯವಸ್ಥೆನ ಮಾಡಿಕೊಂಡು, ಯಾಕಂತಂದರೆ ಪ್ರಸ್ತುತ ದಿನಮಾನಗಳಲ್ಲಿ ಈ ಕಾಂಪಿಟೇಟಿವ್ ಫೀಲ್ಡು ತುಂಬ ಕಠಿಣವಾಗಿರ್ತಕ್ಕಂಥ ಒಂದು ವ್ಯವಸ್ಥೆ ನೋಡ್ತಾ ಹೋಗ್ತೀವಿ. ಯಾಕಂತಂದರೆ ಮೊನ್ನೆ ನಾನು ಕೆ ಎ ಎಸ್ ಎಕ್ಸಾಮ್ ಬರೆದೆ. ಕೆ ಎ ಎಸ್ ಎಕ್ಸಾಮ್ ಬರೀಬೇಕಾದ್ರೆ ನೋಡಿ ಯಾವ ರೀತಿ ಕ್ವಶನ್ಸ್ ಇತ್ತು. ಕೆಲವು ಹೇಳ್ತಾರೆ, ಸರ್ ನಾ ಡೆಲ್ಲಿ ಪಾಠ ಮಾಡೀನಿ, ಭೋಪಾಲ್ ಪಾಠ ಮಾಡೀನಿ, ಎಲ್ಲ ರಾಜ್ಯದ ನಮ್ಮ ದೇಶದ ಎಲ್ಲ ಭಾಗದಲ್ಲಿ ಪಾಠ ಮಾಡೀನಿ, ಬಟ್ ಯಾವ ಕ್ವಶನ್ಸ್ ನಾ ಪಾಠ ಮಾಡಿದ್ದು ಬಂದಿಲ್ಲ ಅಂತಂದರೆ ಇದಕ್ಕೆ ತಲೆ ಇಲ್ಲ ಬುಡ ಇಲ್ಲ ಅಂತೇಳಿ ವ್ಯಕ್ತಪಡಿಸ್ತಾ ಹೋಗ್ತಾರೆ. ನೋಡಿ ಕೆ ಪಿ ಎಸ್ ಸಿ ಅವರು ಯಾವ ರೀತಿ ನಮ್ಮನ್ನು ಇಗ್ನೋ ಇದು ಮಾಡ್ತಾ ಇದ್ದಾರೆ. ಯಾಕಂತಂದರೆ ವರ್ಷಾನುಗಟ್ಟಲೆ ನಾಲ್ಕು ಸುಮಾರು ನಾಲ್ಕರಿಂದ ಐದು ವರ್ಷಗಳ ಕಾಲ ಸತತ ಓದ್ತಾ ಇರ್ತಾರೆ. ಅವ್ರಿಗೆಲ್ಲ ತುಂಬ ಕಷ್ಟ ಆಗಿರ್ತಕ್ಕಂಥ ಒಂದು ವ್ಯವಸ್ಥೆ ಇದು.
ಈಗ ಅವರೆಲ್ಲ ಪಾಠ ಮಾಡೋದು ಒಂದು ವರ್ಷ ಏನು ಪಾಠ ಮಾಡ್ತಾರೆ ಟೀಚರ್ಸ್ ಎಲ್ಲ ಕೇಳಿದಾಗ ಅಲ್ಲಿ ಯಾವ ಕ್ವಶನ್ಸೇ ಬರಲ್ಲ ಅಂದ್ರೆ ಅಲ್ಲಿ ಟೀಚರ್ಸಿಗೂ ಬೆಲೆ ಇರೋಂಗಿಲ್ಲ, ಅಲ್ಲಿರ್ತಕ್ಕಂಥ ಶಿಕ್ಷಣ ಸಂಸ್ಥೆ ಕೂಡ ಬೆಲೆ ಇರೋಂಗಿಲ್ಲ. ಅದಕ್ಕಾಗಿ ಈಗ ಪ್ರಸ್ತುತ ದಿನಮಾನಗಳಲ್ಲಿ ಈ ಪ ಸ್ಪರ್ಧಾತ್ಮಕ ಪರೀಕ್ಷೆನೂ ತುಂಬ ಕಠಿಣ ಒಂದು ವ್ಯವಸ್ಥೆಯನ್ನು ಕೂಡಿರ್ತದೆ. ಅದಕ್ಕೋಸ್ಕರ ಆ ಕಠಿಣ ವ್ಯವಸ್ಥೆನ ಸರಳವಾಗಿ ಮಾಡ್ಕೊಂಡ್ರೆ ನಾವು ಹಗಲು ರಾತ್ರಿ ಓದಿ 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 ಹೆಂಗೆ ಓದಬೇಕಂದ್ರೆ ಶತ್ರುಗಳು ಎದುರುವುದು ನಿಮ್ಮ ಓದಿಗೆ ವಿನ ಬೇರೆ ಯಾವ ಯಾವುದೇ ಕಾರಣಕ್ಕೂ ಶತ್ರುಗಳು ನಮ್ಮನ್ನು ಎದುರಿಸಲಿಕ್ಕೆ ಸಾಧ್ಯ ಇಲ್ಲ ಅಂತ ನೋಡ್ತಾ ಹೋಗ್ತೀವಿ. ಅದಕ್ಕೋಸ್ಕರ ಓದಿ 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 ಹೆಂಗೆ ಓದ್ಬೇಕಂತಂದರೆ ನಮ್ಮನ್ನು ನೋಡಿದ್ರೆ ಭಯ ಪಡ್ಬೇಕು ಅವರು. ಆಗಷ್ಟು ನಮ್ಮನ್ನು ಸುಮ್ಮನೆ ಬಿಡ್ತಾರೆ, ಇಲ್ಲಾಂದ್ರೆ ನಮ್ಮನ್ನು ಹಂಗೆ ಟಾರ್ಚರ್ ಮಾಡ್ತಂತ. ಅವ್ರು ಎಷ್ಟು ಟಾರ್ಚರ್ ಮಾಡ್ತಾರೆ ನೋಡಿ. ಜಗತ್ತಿನಲ್ಲಿ ಒಂದೇ ರೀತಿಯಲ್ಲಿ ಒಂದೇ ಸ್ಥಳದಲ್ಲಿ ಇರ್ಲಿಕ್ಕೆ ಮನುಷ್ಯ ಸಾಧ್ಯನೇ ಇಲ್ಲ. ಪ್ರತಿದಿನ ವರ್ಗಾವಣೆ ಆಗ್ತಾ ಇರ್ಬೇಕು, ಪ್ರತಿದಿನ ಒಂದು ಹೊಸ ಹೊಸ ಚಟುವಟಿಕೆಗಳು ನೋಡ್ತಾ ಇರ್ಬೇಕು, ಪ್ರತಿದಿನ ಹೊಸ ಹೊಸ ಬುಕ್ಗಳನ್ನು ಓದ್ತಾ ಇರ್ಬೇಕು, ಪ್ರತಿದಿನ ಹೊಸ ಹೊಸ ಕಲಿಕೆಗಳನ್ನ ನೋಡ್ತಾ ಇರ್ಬೇಕು. ಅದೆಲ್ಲ ವ್ಯವಸ್ಥೆ ನೋಡ್ಕೊಂಡಾಗ ಮಾತ್ರ ನಾವೇನಾದರೂ ಒಂದು ಸಾಧನೆ ಮಾಡಲಿಕ್ಕೆ ಅನುಕೂಲ ಆಗ್ಬೋದು. ಯಾಕಂತಂದರೆ ಪಠ್ಯ ಪುಸ್ತಕದ ವಿವರಣೆನೇ ಹೆಂಗಿರ್ತಂತಂದರೆ ಅಲ್ಲಿ ಸಂಬಂಧಪಟ್ಟಂಥ ಕ್ವಶನ್ಸ್ ಬರಲ್ಲ ಅಂತಂದ್ರೆ ನಾವು ಏನು ಮಾಡ್ಬೇಕಂತ ಗೊತ್ತಾಗಿಲ್ಲ. ಯಾಕಂದ್ರೆ ನಮ್ಮ ಮೊನ್ನೆ ಹಂಗೆ ಆಗಿತ್ತು ಕೆ ಎಸ್, ಯಾವ ರೀತಿ ಕ್ವಶನ್ಸು, ಬರೀ ಹೇಳಿಕೆಗಳು, ಅದು ಸರಿ ಇದು ಸರಿ ಅದು ಸರಿ ಇದು ಸರಿ, ಒಂದು ಸರಿ ಎರಡು ಸರಿ, ಎಷ್ಟು ತಲೆಗೆ ಕೇಳ್ಬಿಡ್ರಿ. ಪಾಪ ಓದಿ ಬಂದಿರತಕ್ಕಂಥ ಎಷ್ಟೋ ವಿದ್ಯಾರ್ಥಿಗಳು ಅವರ ಜೀವನವನ್ನು ಕಟ್ಕೊಳ್ಬೇಕಂತೇಳಿ ಹಗಲು ರಾತ್ರಿ ಮನೆ ಮಠ ಎಲ್ಲವನ್ನು ಬಿಟ್ಕೊಂಡು ಸಹಿಸ್ಕೊಂಡು ಎಲ್ಲೋ ಒಂದು ಮೂಲೆ ಕೂತು ಸ್ಟಡಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಈ ರೀತಿ ಅನ್ಯಾಯ ಆಗಿಬಿಟ್ರೆ ಶಿಕ್ಷಣ ವ್ಯವಸ್ಥೆಯಲ್ಲಿ ಯಾವ ರೀತಿ ಪರಿಣಾಮ ಬೀರ್ಬೋದು? ಅದಕ್ಕೋಸ್ಕರ ಓದಿ. ಆದರೆ ನಾನು ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, ಓದಿ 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 ಹೆಂಗೆ ಓದಿ ಅಂತಂದರೆ ನಿಮ್ಮನ್ನು ಜಗತ್ತಿನಲ್ಲಿ ಯಾವುದೇ ವ್ಯಕ್ತಿಗಳು ನಿಮ್ಮನ್ನು ಕೈ ಬಿಡ್ಬೋದು, ಬಟ್ ನಾವು ಓದಿರ್ತಕ್ಕಂಥ ವಿದ್ಯೆ ನಮ್ಮನ್ನು ಯಾವತ್ತೂ ಕೈ ಬಿಡೋಕ್ಕಿಲ್ಲ, ಸಾಧ್ಯನೇ ಇಲ್ಲ. ಯಾಕಂತಂದರೆ ನೋಡ್ತಾ ಪ್ರಸ್ತುತ ದಿನಮಾನಗಳು ನೋಡ್ತಾ ಹೋಗ್ತೀವಿ, ಏನೆಲ್ಲ ಆಗ್ತಾ ಇರ್ತಾವೆ ಘಟನೆಗಳು. ಎಷ್ಟೋ ಜನ ಮನೇಲಿ ಕೂತ್ಕೊಂಡಿರ್ತಾರೆ, ನೌಕರಿ ಆಗಿಲ್ಲ ಅಂತ ಊರಲ್ಲಿ ಅಲ್ಲಾಡ್ತಾ ಇರ್ತಾರೆ, ಏಯಾಡಿಸ್ತಾ ಇರ್ತಾರೆ. ಅದನ್ನೆಲ್ಲ ತಲೆ ಕೆಡಿಸ್ಕೊಂಡು ಸುಮ್ಮನೆ ಕೂತು ಓದು ಓದು ಓದು, ಸುಮ್ಮನೆ ಕೂತು ಓದೋದು. ಓದಿ ಮುಂದೆ ಏನಾದ್ರು ಸಾಧನೆ ಮಾಡಿ. ಅದು ಕೇಳಿ ಹೆಚ್ಚಿನ ವೀಡಿಯೋಗಳಿಗಾಗಿ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಇಷ್ಟು ಹೇಳಿ ನನ್ನ ಒಂದು ಕ್ಲ ತರಗತಿಯನ್ನು ಮುಗಿಸ್ತೇನೆ. ಧನ್ಯವಾದ. Thank you.